ಮೊದಲ ಬಾರಿಗೆ ನಾನು ಕಬೀರ್ ಸಾಹೇಬರ ಈ ದೋಹಾವನ್ನು ಓದಿದಾಗ ನನ್ನ ಮನಸ್ಸು ಪೂರ್ತಿಯಾಗಿ ನಿಂತು ಹೋಯಿತು. ಅವರು ಹೇಳ್ತಾರೆ, ಒದ್ದೆ ಕಟ್ಟಿಗೆ ಎಳೆದು ಹೊಗೆಯಾಡಿ, ಆ ವಿರಹದಿಂದ ಪೂರ್ತಿ ಸುಟ್ಟು ಹೋಗಿಬಿಡಲಿ. ನಾನು ಸಂಪೂರ್ಣವಾಗಿ ಸ್ತಬ್ಧನಾದೆ. ನಮ್ಮ ಜೀವನ ಹಸಿ ಕಟ್ಟಿಗೆಯಂತೆ, ಅದು ಹೊಗೆಯಾಡುತ್ತೆ, ಸ್ವಲ್ಪ ಸ್ವಲ್ಪ ಉರಿಯುತ್ತೆ. ಹಾಗಾಗಿ ಈ ಸ್ಥಿತಿಯಲ್ಲಿ ನಾವು ಬಹಳ ಸಮಯ ಬಾಳುತ್ತೇವೆ. ಮುಂದೆ ಅವರು ಹೇಳ್ತಾರೆ, ಈ ಸ್ಥಿತಿ ಮುಗಿದು ಹೋಗಲಿ. ನೀನು ಹಸಿ ಕಟ್ಟಿಗೆಯಂತೆ ಇರುವುದಕ್ಕಿಂತ ಪೂರ್ತಿಯಾಗಿ ಸುಟ್ಟು ಹೋಗುವುದು ಬಹಳ ಉತ್ತಮ. ಇದೇ ನನ್ನ ಶಿಕ್ಷಣ, ಇದೇ ನನ್ನ ಸಲಹೆ. ನೀನು ಪೂರ್ಣವಾಗಿ ಸುಟ್ಟು ಹೋಗಿಬಿಡು. ನೀನು ಯಾಕೆ ಒದ್ದೆ ಕಟ್ಟಿಗೆಯಂತೆ ಹೊಗೆಯಾಡುತ್ತಲೇ ಇರ್ತೀಯ? ಯಾಕೆ ಅಡಗಿ ಅಡಗಿ ಅಳ್ತೀಯ? ಯಾಕೆ ಒಳಗೊಳಗೆ ಅಳುತ್ತಿರುವೆ? ನಿನ್ನ ಕಣ್ಣುಗಳು ಈಗ ಕಲ್ಲಿನಂತಾಗಿವೆ, ಅದರಲ್ಲಿ ಈಗ ತೇವವೂ ಇಲ್ಲ. ಒಳಗೊಳಗೆ ಕಣ್ಣೀರು ಹಾಕುತ್ತಿರುವೆ. ಇದಕ್ಕಿಂತ ನೀನು ಒಡೆದು ಹೋಗಿ, ಕುಸಿದು ಹೋಗಿ, ಮನಬಿಚ್ಚಿ ಅತ್ತು, ಗಟ್ಟಿಯಾಗಿ ಅತ್ತು, ಕರುಣಾಜನಕವಾಗಿ ಅತ್ತು ಬಿಡು. ಇಲ್ಲ ಅಂದ್ರೆ ಅಧ್ಯಾತ್ಮದ ಕಡೆಗೂ ಬಂದು ಸುಳ್ಳು ಶಾಂತಿ ಮತ್ತು ಸುಳ್ಳು ನಗುವನ್ನು ಚೆಲ್ಲುತ್ತಾ ಸಂತೋಷದ ತೃಪ್ತಿಯ ಸುಳ್ಳು ಮುಖವಾಡವನ್ನು ಧರಿಸಿಕೊಂಡು ಸುತ್ತುತ್ತಿರುತ್ತೀರಿ. ಜೀವನದಲ್ಲಿ ಸಾಯುವುದಕ್ಕಿಂತ ಕೆಟ್ಟದ್ದು ಏನೂ ಇದೆ ಮತ್ತು ಆದ್ದರಿಂದ ಜೀವನದಲ್ಲಿ ಸಾಯುವುದಕ್ಕಿಂತ ಉತ್ತಮವಾದುದು ಇರಬೇಕು ಎಂದು ನೀನು ನಿರ್ಧರಿಸುವವರೆಗೂ, ಸಂಕಲ್ಪ ಮಾಡುವವರೆಗೂ ನಿನ್ನ ಇಡೀ ಜೀವನ ಮೃತ್ಯುವಿನ ರೀತಿಯಲ್ಲಿಯೇ ಇರುತ್ತದೆ. ಈ ಉಸಿರು ನಾವು ಜೀವಂತವಾಗಿದ್ದೇವೆ ಎಂದು ನಮಗೆ ಭ್ರಮೆ ಮೂಡಿಸುತ್ತಿದೆ. ಯಾರು ಸತ್ಯಕ್ಕಾಗಿ ಸಾಯಲು ಸಿದ್ಧನಾಗಿರ್ತಾನೋ ಅವನು ಮಾತ್ರ ಬದುಕಿರುತ್ತಾನೆ.